ಈಗ ಕಾಣ್ತಾರೆ ನೋಡಿ ಸಾಹೇಬ್ರು.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು, ಹಿಂದುಳಿದ ವರ್ಗಗಳ ಸಚಿವರು ಆದಂಥ ಶ್ರೀ ಶಿವರಾಜ್ ತಂಗಡಗಿಯವರೇ, ರಾಜಕೀಯ ಕಾರ್ಯದರ್ಶಿಗಳು ಆದಂಥ ಮೇಲ್ಮನೆಯ ಸದಸ್ಯರು ಆದಂಥ ನಸೀರ್ ಅಹಮದ್ ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಕುಮಾರ್ ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂಥ ಶ್ರೀಮತಿ ಗಾಯತ್ರಿ ಅವರೇ, ಎಲ್ಲ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ರಾಜಕೀಯ ಪುರಸ್ಕೃತರ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರ ಸಂಬಂಧಿಕರು ಇದ್ದಾರೆ, ಬೇರೆಯವರು ಇದ್ದಾರೆ. ಆದ್ರಿಂದ ಎಲ್ಲ ಮಹನೀಯರೇ ಮತ್ತು ಮಹಿಳೆಯರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಇವತ್ತು 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನವೆಂಬರ್ 1ನೇ ತಾರೀಕು 1956ನೇ ಇಸ್ವಿ ಕನ್ನಡ ನಾಡು ಏಕೀಕರಣ ಆದಂಥ ದಿನ. ಈಗಾಗಲೇ 69 ವರ್ಷ ತುಂಬಿದ್ದೇವೆ. ಇದು 70ನೇ ಕನ್ನಡ ರಾಜ್ಯೋತ್ಸವ. ನಾನು ಈ ನಾಡಿನ ಜನತೆಗೆ ಮತ್ತು ನಿಮಗೆ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರಾದಂಥ ಎಲ್ಲ ಪುರಸ್ಕೃತರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಾರಿ 70ನೇ ವರ್ಷ ಆಗಿರೋದ್ರಿಂದ ಕನ್ನಡ ಉದಯ ಆಗಿ, ಕರ್ನಾಟಕ ಉದಯ ಆಗಿ 70 ಪ್ರಶಸ್ತಿಗಳನ್ನು ಕೊಟ್ಟಿದ್ದೇವೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾವುದನ್ನೂ ವೈಯಕ್ತಿಕವಾಗಿ ಶಿಫಾರಸು ಮಾಡಲ್ಲ. ಸಲಹಾ ಸಮಿತಿಯವರು ಅವರು ವಿವಿಧ ಕ್ಷೇತ್ರಗಳಲ್ಲಿ ಅನುಭವ ಇರ್ತಕ್ಕಂಥವರು, ಅವರು ಯಾರನ್ನ ಶಿಫಾರಸು ಮಾಡಿದ್ದಾರೆ ಆ ಶಿಫಾರಸು ಒಬ್ಬರಿಗಿಂತ ಜಾಸ್ತಿ ಮಾಡಿದರೆ ಅವರಲ್ಲಿ ಮಾತ್ರ ಸರ್ಕಾರ ಇಂಟರ್ಫಿಯರ್ ಆಗ್ತದೆ ಅಂತ ಸಂದರ್ಭಗಳಲ್ಲಿ. ಇಲ್ಲದೆ ಹೋದ್ರೆ ಒಬ್ಬರೇ ಇದ್ರೆ ಅವರೊಬ್ಬರನ್ನೇ ಆಯ್ಕೆ ಮಾಡ್ತೀವಿ. ಇಬ್ರು ಮೂರು ಜನ ಇದ್ರೆ ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ತೀವಿ. ನಮಗಿರ್ತಕ್ಕಂಥ ಅಧಿಕಾರ ಇಬ್ರು ಮೂರು ಜನ ಇದ್ದಾರಲ್ಲ, ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡೋದು. ನಾನಾಗ್ಲಿ, ಶಿವಕುಮಾರ್ ಆಗ್ಲಿ, ತಂಗಡಿ ಶಿವರಾಜ್ ತಂಗಡಿಗೆ ಆಗ್ಲಿ ಇಂಟರ್ಫಿಯರ್ ಆಗಲ್ಲ. ಈ ಸಾರಿ ನನ್ನ ಪ್ರಕಾರ ಎಲ್ಲ ಅರ್ಹರನ್ನ ಸಲಹಾ ಸಮಿತಿಯವರು ಆಯ್ಕೆ ಮಾಡಿದ್ದಾರೆ, ಶಿಫಾರಸು ಮಾಡಿದ್ದಾರೆ ಅಂತೇಳಿ ಬಹುಶಃ ಅದಕ್ಕೋಸ್ಕರನೇ ನಮಗೆ ಮಾಧ್ಯಮದಲ್ಲಿ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಅರ್ಹರನ್ನ ಗುರುತಿಸಿ ಆಯಾಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಮಾಡ್ತಕ್ಕಂಥದನ್ನ ಮಾಡ್ತೇವೆ. ಸೊ ಈ ಸಾರಿ ಮಾಧ್ಯಮದವರು ಕೂಡ ಯಾವುದೇ ಅಪಸ್ವರವನ್ನ ಎತ್ತಿಲ್ಲ. ನನ್ನ ಪ್ರಕಾರ ನನಗೆ ಸಂತೋಷ ಆಗಿದೆ, ಆನಂದ ಆಗಿದೆ. ಯಾಕೆ ಅಂತಂದ್ರೆ ನಾವು ಅರ್ಹರನ್ನ ಆಯ್ಕೆ ಮಾಡಿದ್ದೀವಿ ಅಂತಕ್ಕಂಥ ಕಾರಣದಿಂದ ನಮಗೆ ಸಂತೋಷ ಆಗಿದೆ. ಸೊ ನಾನು ಪ್ರತಿಯೊಬ್ಬರ ಹೆಸರನ್ನು ಹಿಡಿದು ಹೇಳಕ್ ಹೋಗಲ್ಲ. ಲಿಂಗಪ್ಪ ನನಗೆ ಬಹಳ ಆಪ್ತ, ಕೋಣಂದೂರು ಲಿಂಗಪ್ಪ, ಕೋಣಂದೂರು ಲಿಂಗಪ್ಪ ನನಗೆ ಬಹಳ ಆಪ್ತ. ಇವರೇ ನಮ್ಮ ಲೀಡರ್ಗಳು. ಆಗ ಸೋಷಿಯಲ್ ಪಾರ್ಟಿ, ಸಮಾಜವಾದಿ ಪಾರ್ಟಿನಲ್ಲಿ ಇವರು ಲೀಡರ್ಗಳು. ಜೆ.ಎಚ್. ಪಟೇಲು, ಗೋಪಾಲ್ ಗೌಡರು, ಜೆ ಎಚ್ ಪಟೇಲರು, ಕೊಣಂದೂರು ಲಿಂಗಪ್ಪ, ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಇವರೇ ದೊಡ್ಡ ಲೀಡರ್ಗಳು. ನಾನು 72ನೇ ಇಸ್ವಿನಲ್ಲಿ ಲಾ ಮಾಡಿದಾಗ ಇವರು 72ನೇ ಇಸ್ವಿನಲ್ಲಿ MLAಗಳಾಗಿದ್ದರು. ಆಗ ನಂಜುಂಡಸ್ವಾಮಿ ಅಂತೇಳಿ ಪ್ರೊಫೆಸರ್ ಇದ್ರು. ಆ ನಂಜುಂಡಸ್ವಾಮಿಯವರು ನನಗೆ ಸಮಾಜವಾದಿ ಯುವಜನ ಸಭಾ ಸದಸ್ಯರನ್ನಾಗಿ ಮಾಡಿದ್ರು. ಅಷ್ಟೊತ್ತಾಗ ಇವರು MLAಗಳಾದರು, ಇವರೇ ಲೀಡರ್ಗಳು. ನಮಗೆ ಅವನನ್ನ ಏಕವಚನದಲ್ಲೇ, ಲಿಂಗಪ್ಪನವರನ್ನ ಏಕವಚನದಲ್ಲೇ ಕರೆಯೋದು ನಾನು. ಬಟ್ ಆದ್ರೂ ಖುಷಿ ಅವನಿಗೆ. ಕೇಳಿಸ್ತಾ ಇದ್ದೀನಿಯಾ? ನಮ್ಮ ಲೀಡರ್ಗಳು ಇವರು. ಅವರು ರಾಜಕೀಯ ಕ್ಷೇತ್ರದಲ್ಲಿ, ಕನ್ನಡ ಹೋರಾಟದಲ್ಲಿ ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಮೇಷ್ಟ್ರಾಗಿದ್ರು ಬೆಂಗಳೂರಿನಲ್ಲಿ, ಅಲ್ವೇನೇ? ಮೇಷ್ಟ್ರಾಗಿದ್ರು ಬೆಂಗಳೂರಿನಲ್ಲಿ. ಸೊ ಅಂಥವರೆಲ್ಲ ಬಹಳ ಜನ. ನಾನು ಪ್ರಕಾಶ್ ರಾಜ್ ಕೇಳಿದೆ, ಏನ್ರಿ ನಿಮಗೆ ಈ ಸಾರಿ ಕನ್ನಡ ರಾಜ್ಯೋತ್ಸವಕ್ಕೆ ಆಯ್ಕೆ ಮಾಡೋಣ ಅಂತ ಇದ್ದೀವಿ, ನೀವು ಒಪ್ಪಿಗೆನಾ ನಾವು ಅಂತ. ಅವ್ರು ಏನು ಹೇಳಿದ್ರು, ಸರ್ಕಾರ ತೀರ್ಮಾನ ಮಾಡಿದ್ರೆ ಬಹಳ ಸಂತೋಷ ಅಂತೇಳಿ. ನಾನಾಗಿ ಕೇಳಲ್ಲ ಈ ಸಾರಿ. ಅದಕ್ಕೆ ನಾನು ಹೇಳಿದೆ, ನಾನು ತಂಗಡಿಗಿ ಶಿವಕುಮಾರ್ ನಾವೆಲ್ಲ ಮಾತಾಡ್ಕೊಂಡು ಸರ್ಕಾರದಲ್ಲಿ ಅರ್ಜಿ ಹಾಕಿ ಕೊಡೋದು ಬೇಡ, ಅವ್ರಿಗೆ ಅರ್ಜಿ ಹಾಕಿದವ್ರಿಗೆ ಕೊಡೋದು ಬೇಡ, ನಾವೇ ಗುರುತಿಸಿ ಯಾರು ಯೋಗ್ಯರಿದ್ದಾರೆ, ಯಾರು ಅರ್ಹರಿದ್ದಾರೆ, ಯಾರು ಜೀವಮಾನದಲ್ಲಿ ಸಾಧನೆ ಮಾಡಿದ್ದಾರೆ ಅಂತ್ಯವ್ರಿಗೆ ಕೊಡೋಣ ಅಂತೇಳಿ ನಾವು ಮಾಡಿದ್ದು. ಈ ಸಾರಿ ಸಲಹಾ ಸಮಿತಿಯವರು ಅಂತ್ಯವರನ್ನೇ ಗುರುತಿಸಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ನಾನು ಸಲಹಾ ಸಮಿತಿಯ ಎಲ್ಲ ಸದಸ್ಯರಿಗೆ ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು 70 ಜನ ಯಾರ್ಯಾರು ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಪ್ರಶಸ್ತಿಗಳು ಬರೋದಿದೆಯಲ್ಲ, ಈ ಪ್ರಶಸ್ತಿಗಳು ಬಂದ ಮೇಲೆ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗ್ತದೆ. ಯಾರ್ಯಾರಿಗೆ ಪ್ರಶಸ್ತಿ ಪುರಸ್ಕೃತರಿದ್ದಾರೆ ಅವರೆಲ್ಲರಿಗೂ ಕೂಡ ಇನ್ನೂ ಇಲ್ಲಿವರೆಗೆ ಏನು ಜವಾಬ್ದಾರಿಯನ್ನು ನಿರ್ವಹಿಸಿದ್ದೀರಿ, ಇನ್ನೂ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಜವಾಬ್ದಾರಿ ಹೆಚ್ಚಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಇವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಕೆಲವರು 80 ವರ್ಷದ ಮೇಲಿದ್ದವರು ಇದ್ದಾರೆ, 70 ವರ್ಷದ ಮೇಲಿದ್ದಾರೆ. ಯಾಕಂದ್ರೆ ನಾವು ಈ ಪ್ರಶಸ್ತಿ ಕೊಡದೆ 60 ವರ್ಷ ತುಂಬಿದವರಿಗೆ, ಯಾರಿಗೆ 60 ವರ್ಷ ತುಂಬಿರ್ತದೆ ಅವರಿಗೆ ಈಗ ಈರಮ್ಮ ಅಂತೇಳಿ ಇಲ್ಲಿ 104 ವರ್ಷ, 104 ವರ್ಷ ಪಾಪ ಇದ್ದಾರ ನೋಡಿ, ಅವರು 104 ವರ್ಷ, ಅವರು ಇನ್ನ 110 ವರ್ಷ 125 ವರ್ಷ ಬದುಕಲಿ ಅಂತೇಳಿ ನಾನು ಆಶಿಸ್ತೇನೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಂದ್ಸಾರಿ ಮಹಾತ್ಮ ಗಾಂಧೀಜಿಯವರಿಗೆ ಒಬ್ಬ ಅವರ ಅಭಿಮಾನಿ ಪತ್ರ ಬರೀತಾರೆ, ನೀವು 100 ವರ್ಷ ಬಾಳಿ ಅಂತೇಳಿ ಮಹಾತ್ಮ ಗಾಂಧೀಜಿಯವರಿಗೆ ಪತ್ರ ಬರೀತಾರೆ. ಅದಕ್ಕೇನು ಉತ್ತರ ಬರೀತಾರೆ ಗೊತ್ತಾ ಗಾಂಧೀಜಿಯವರು? ನಾನು 100 ವರ್ಷ ಹೇಳ್ಬಿಟ್ಟಿರೋದು ಕಡಿಮೆ ಹೇಳ್ಬಿಟ್ಟಿದ್ದೀನಿ ನನಗೆ, ನಾನು 125 ವರ್ಷ ಬದುಕಬೇಕು ಅಂತ ಇದ್ದೀನಿ ಅಂತ ಉತ್ತರ ಬರೀತಾರೆ ಅವರ ಅಭಿಮಾನಿಗೆ. ಹಾಗೆ ಇಲ್ಲಿರೋರು ಎಲ್ಲ ಪುರಸ್ಕೃತರೆಲ್ಲ 125 ವರ್ಷ ಬಾಳ್ಲಿ. ಯಾಕೆ ಪ್ರಕಾಶ್ ರಾಜ್ ನಿಲ್ತಾ ಇದೆಯಾ? ಯಾರು ಗೊತ್ತಿದೆ, ಈಗ 104 ವರ್ಷ ಯಮ್ಮ ಈರಮ್ಮ ಬದುಕಿದ್ದಾಳೆ, ಇನ್ನ 25 ವರ್ಷ ಬದುಕಬಹುದು. ಏನ್ ಮನುಷ್ಯ 100 ವರ್ಷಕ್ಕೆ ಸಾಯ್ಬೇಕು ಅಂತ ಏನಿಲ್ಲ. ಜಪಾನ್ನಲ್ಲಿ 190 ವರ್ಷದ ಮೇಲಿರೋರೇ ಜಾಸ್ತಿ ಇರೋದು ಜಪಾನ್ನಲ್ಲಿ. ನಮ್ಮ ದೇಶದಲ್ಲಿ ಯಾಕೆ ಆಗ್ಬಾರ್ದು? ಈಗ ನಮ್ಮ ದೇಶದಲ್ಲಿ ಒಂದು ಕಡೆ ಒಂದು ಕಾಲದಲ್ಲಿ 55, 50 ವರ್ಷಕ್ಕೆ ಸಾಯ್ತಾ ಇದ್ರು. ಈಗ ಎಷ್ಟಾಗಿದೆ? ಇಲ್ಲಿ ಡಾಕ್ಟರ್ ಇರ್ಬೇಕಲ್ಲ, ಈಗ ಅವರೇಜ್ ವಯಸ್ಸು ಭಾರತ ದೇಶದಲ್ಲಿ ಅವರೇಜ್ ವಯಸ್ಸಿರೋದು 67ಕ್ಕಿಂತ ಜಾಸ್ತಿ, 70 ವರ್ಷ ಆಗಿದೆ. ಇನ್ನೂ ಸ್ವಲ್ಪ ವೈದ್ಯಕೀಯ ಸೇವೆಗಳಲ್ಲಿ ಇದೆಯಲ್ಲ, ಇದರಲ್ಲಿ ಇನ್ನೂ ಬೆಳವಣಿಗೆ ಆದರೆ, ಅಭಿವೃದ್ಧಿ ಆದರೆ ಇನ್ನೂ ಈಗ ಕ್ಯಾನ್ಸರ್ ಅಂತ ರೋಗನೇ ವಾಸಿ ಮಾಡ್ತಕ್ಕಂಥ ಔಷಧಿಗಳು ಬಂದಿದ್ದಾವೆ. ಕ್ಯಾನ್ಸರ್ ಅಂತ ರೋಗನ ವಾಸಿ ಮಾಡ್ತಕ್ಕಂಥ ಔಷಧಿಗಳು ಬಂದಿದ್ದಾವೆ. ಅದು ಬಿಗಿನಿಂಗ್ನಲ್ಲಿ ಪತ್ತೆಯಾದರೆ ಕ್ಯಾನ್ಸರ್ ರೋಗ ವಾಸಿ ಆಗ್ತದೆ. ಸ್ವಲ್ಪ ವಿಳಂಬ ಆದರೆ ಕಷ್ಟ ಆಗ್ಬೋದು. ಅದರಿಂದ ಇವರೆಲ್ಲರೂ ಕೂಡ ಕನಿಷ್ಠ 100 ವರ್ಷಕ್ಕೂ ಹೆಚ್ಚು ಬದುಕಲಿ ಅಂತೇಳಿ ಆಶಿಸ್ತೇನೆ. ಇವರು ಇವರ ಕ್ಷೇತ್ರಗಳಲ್ಲಿ ಇನ್ನಷ್ಟು ಸಾಧನೆಗಳನ್ನು ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತೀನಿ. ಈ ಹುಟ್ಟು ಸಾವು ಇದೆಯಲ್ಲ, ಈ ನಡುವೆ ನಾವು ಹುಟ್ಟೋದು ಆಕಸ್ಮಿಕ ಅಲ್ವಾ, ಸಾಯೋದಂತೂ ಗ್ಯಾರಂಟಿ. ನಾವು ಎಷ್ಟು ಮಟ್ಟಿಗೆ ಸಮಾಜಮುಖಿಯಾಗಿ ಬದುಕಿದ್ದೋ ಅಂತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡೋದೋ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ಆಗ ತಮ್ಮ ಬದುಕನ್ನ ಸಾರ್ಥಕ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇವರೆಲ್ಲರೂ ಕೂಡ ಅವರ ಬದುಕನ್ನ ಸಾರ್ಥಕ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ, ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅವರು ಅಂತ ಆಶಯಗಳನ್ನ ವ್ಯಕ್ತ ಮಾಡಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, ಸಮಯ ಆಗಿದೆ, ಬಹಳ ಹೊತ್ತಿಂದ ಪಾಪ ಬಂದು ಕೂತಿದ್ದಾರೆ ಅವರು. ನನ್ನ ಮಾತು ಅನೇಕ ಸಾರಿ ಕೇಳಿದ್ದಿಲ್ಲಯ್ಯ. ಇವ್ರು ನಾನು ಪಾರ್ಲಿಮೆಂಟ್ ನಿಂತಿದ್ದೆ. ಇವರು ಕೊಣಂದೂರು ಲಿಂಗಪ್ಪ ಕೊಪ್ಪಳದಿಂದ ಪಾರ್ಲಿಮೆಂಟ್ ನಿಂತಿದ್ದೆ. 10 ದಿನ ನನ್ನ ಜೊತೆಲೆ ಕ್ಯಾಂಪೇನ್ ಮಾಡಿದ್ರು ಅಲ್ಲನ್ಯ. 10 ದಿನ ನನ್ನ ಜೊತೆಯಲ್ಲಿ ಇದ್ಕೊಂಡು ಕ್ಯಾಂಪೇನ್ ಮಾಡೋದು. ನಾ ಗೆಲ್ಲಬೇಕು ಅನ್ನೋದು ಬಹಳ ಆಸೆ ಇತ್ತು, ಆದರೆ ಏನ್ ಮಾಡೋದು, ನಾನು ಸೋಲ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು, ಸೋತಿದ್ದೆ. ಅದೇನೇ ಇರಲಿ, ಸೋಲು ಗೆಲುವು ರಾಜಕೀಯದಲ್ಲಿ ಸಹಜ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ ನಾನು. ಸೊ ಇವರೆಲ್ರಿಗೂ ಮತ್ತೊಮ್ಮೆ ಆಯುಸ್ಸು, ಆರೋಗ್ಯ ಮತ್ತೆ ಆರ್ಥಿಕವಾಗಿ ಸಬಲರಾಗಲಿ ಅಂತೇಳಿ ಆಶಿಸಿ, ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ, ಯಾರ್ಯಾರಿಗೆ ಸಿಕ್ಕಿಲ್ಲ ಅವ್ರು ಯಾರು ಕೂಡ ನಿರಾಶರಾಗಬೇಕಾದಂಥ ಅಗತ್ಯ ಇಲ್ಲ. ಇವರಿಷ್ಟೇ ಜನ ಅರ್ಹರಲ್ಲ, ಇನ್ನೂ ಅರ್ಹರಿದ್ದಾರೆ. ಅಥವಾ ಇವ್ರಿಗಿಂತ ಚಿಕ್ಕ ವಯಸ್ಸಿನವರು ಇರ್ಬೋದು, ಇವ್ರಿಗಿಂತ ದೊಡ್ಡ ವಯಸ್ಸಿನವರು ಇರ್ಬೋದು. ಮುಂದಿನ ವರ್ಷಕ್ಕೆ ಅಂಥವರಿಗೆಲ್ಲ ನಾವು ಸರ್ಕಾರ ಕನ್ಸಿಡರ್ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಅವ್ರು ಯಾರು ಕೂಡ ನಿರಾಶರಾಗೋದು ಬೇಡ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.
ಸಮಾನತೆಯಿಂದ ಕೂಡಿದಂತಹ ಸರ್ವಧರ್ಮವನ್ನು ಒಳಗೊಳ್ಳುವ ಸಾಮರಸ್ಯದ ಸರ್ಕಾರವನ್ನು ಮುನ್ನಡೆಸ್ತಾ ಇರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರ ನುಡಿಗಳಿಗೆ ಮತ್ತೊಂದು ಸುತ್ತಿನ ಚಪ್ಪಾಳೆಯ ಗೌರವವನ್ನು ಸಮರ್ಪಿಸೋಣ ಪ್ರಿಯ ಬಂಧುಗಳೇ. 70ನೇ ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸಿ ಕಾರ್ಯಕ್ರಮದ ಶೋಭೆಯನ್ನು ವೃದ್ಧಿಸಿದಂತಹ ಎಲ್ಲ ಮಹನೀಯರಿಗೆ, ಸಾಧಕರಿಗೆ, ಸಹೃದಯರಿಗೆ ವಂದನೆಗಳನ್ನು ಅರ್ಪಿಸಲಿದ್ದಾರೆ ಶ್ರೀಮತಿ ಕೆ.ಎಂ. ಗಾಯತ್ರಿ, ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಸ್ವಾಗತಿಸಿ ಶ್ರೀಮತಿ ಕೆ.ಎಂ. ಗಾಯತ್ರಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರಿಗೆ ವಂದನೆಗಳನ್ನು ಇಲಾಖೆ ಪರವಾಗಿ ಸಲ್ಲಿಸುತ್ತೇನೆ. ಹಾಗೆ ಶ್ರೀಯುತ ಡಿ.ಕೆ. ಶಿವಕುಮಾರ್ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರಿಗೂ ಕೂಡ ಇಲಾಖೆಯ ಪರವಾಗಿ ವಂದನಾರ್ಪಣೆಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಯುತ ಶಿವರಾಜ್ ಎಸ್ ತಂಗಡಗಿ ಸಾಹೇಬರು, ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೂ ಸಹ ವಂದನಾರ್ಪಣೆಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಶ್ರೀಯುತ ನಸೀರ್ ಅಹಮದ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ, ಇವರಿಗೂ ಕೂಡ ವಂದನಾರ್ಪಣೆಗಳನ್ನು ಅರ್ಪಿಸುತ್ತೇನೆ. ಹಾಗೆ ಕೋಣಂದೂರು ಲಿಂಗಪ್ಪ ಸಾಹೇಬರು, ಅವರಿಗೂ ಕೂಡ ವಂದನಾರ್ಪಣೆಗಳನ್ನು ಅರ್ಪಿಸುತ್ತೇನೆ. ಶ್ರೀಯುತ THM Kumar sir, ಮಾನ್ಯ ಕಾರ್ಯದರ್ಶಿಗಳು, ಕನ್ನಡ ಸಂಸ್ಕೃತಿ ಇಲಾಖೆ, ಇವರಿಗೂ ಕೂಡ ವಂದನಾರ್ಪಣೆಗಳನ್ನು ಅರ್ಪಿಸುತ್ತೇನೆ. ಹಾಗೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ ಕೂಡ ವಂದನೆಗಳನ್ನು ಅರ್ಪಿಸುತ್ತಾ, ಇಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಜರುಗಲಿಕ್ಕೆ ಭಾಗವಹಿಸಿದಂಥ ಎಲ್ಲ ಬಂಧು ಮಿತ್ರರಿಗೂ, ಸಾರ್ವಜನಿಕರಿಗೂ, ಮಾಧ್ಯಮ ಮಿತ್ರರಿಗೂ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಕಾರ್ಯಕ್ರಮವು ಸುಗಮವಾಗಿ ಜರುಗಲು ಸಹಕರಿಸಿದಂತಹ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೂ ಕೂಡ ವಂದನೆಗಳನ್ನು ಅರ್ಪಿಸುತ್ತಾ ಈ ವಂದನಾರ್ಪಣೆ ಭಾಷಣವನ್ನು ಮುಗಿಸುತ್ತೇನೆ.
ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ಕೆಎಂ ಗಾಯತ್ರಿ ಮೇಡಮ್, ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಇವರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಇಡೀ ಈ ಕಾರ್ಯಕ್ರಮ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ 2025ನೇ ಸಾಲಿನ 70 ಸಾಧಕರನ್ನ, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವವರನ್ನ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಒಂದು ಐತಿಹಾಸಿಕ ಘಳಿಗೆ, ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದೆ. ಇಡೀ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಶ್ರಮಿಸಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಅರ್ಪಿಸೋಣ. ಕನ್ನಡ ನಾಡಿಗೆ ಇವರ ಸೇವೆ ಇನ್ನು ಇದೇ ರೀತಿಯಾಗಿ ಮುಂದುವರಿಯಲಿ, ಅಜರಾಮರವಾಗಿ ಉಳಿಯಲಿ, ಬೆಳೆಯಲಿ ಅಂತ ಇದೇ ಸಂದರ್ಭದಲ್ಲಿ ಆಶಿಸೋಣ.
ಬಂಧುಗಳೇ, ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಕನ್ನಡತನವನ್ನು ಮೆರೆಸೋಣ, ಕನ್ನಡ ಸಂಸ್ಕೃತಿಯನ್ನು ಉಳಿಸೋಣ, ಕನ್ನಡ ಪರಂಪರೆಯನ್ನ ಮುಂದುವರಿಸೋಣ. ಪ್ರೀತಿಯ ಬಂಧುಗಳೇ, ಈ ಕನ್ನಡ ನಾಡಿನಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರಬೇಕು ಅಂತ ಮಹಾನ್ ಸಾಧಕರು ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದ್ದಾರೆ. ಆದಿಕವಿ ಪಂಪ ಚಾಗದ ಭೋಗದಕ್ಕರದ ಗೇಯದ ಗೊಟ್ಟಿಯ ಅಲಂಪಿನ ಇಂಪುಗಳಿಗೆ ಆಗರಮಾನ ಮಾನಿಸರೇ ಮಾನಿಸರು. ಅಂತವರಾಗಿ ಪುಟ್ಟಲೇನಾಗಿಯುಂ ಏನೋ ತೀರ್ದ ಪುದೇ ತೀರದೊಡಂ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್ ಎಂದಿದ್ದಾರೆ. ಮರಿದುಂಬಿಯಾಗಾದರೂ ಕೋಗಿಲೆಯಾಗಾದರೂ ಹುಟ್ಟಬೇಕು. ಇಂಥ ಸಿರಿವಂತಿಕೆಯ, ಸಮೃದ್ಧತೆಯ, ಸಮಾನತೆಯ, ಎಲ್ಲರನ್ನು ಒಳಗೊಳ್ಳುವಂತಹ, ಹೊರಗಿನವರನ್ನು ಒಳಗಿನವರನ್ನಾಗಿ ಮಾಡಿಕೊಳ್ಳುವಂತಹ ಸೌಹಾರ್ದತೆಯ, ಸಮಭಾವದ, ಸರ್ವಧರ್ಮದ ಶಾಂತಿಯ ತೋಟ ಕನ್ನಡ ನಾಡಿನ ಕೀರ್ತಿ ಬೆಳಗಬೇಕು, ಎಲ್ಲರೂ ಒಟ್ಟಾಗಿ ಸಾಗಬೇಕು. ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಅತ್ಯಂತ ಜತನದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿ, ಹೆಮ್ಮೆಯ ಸಚಿವರಾಗಿ ಶಿವರಾಜ್ ಎಸ್ ತಂಗಡಗಿಯವರು ಎಲ್ಲ ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದಾರೆ, ಸಮರ್ಥವಾಗಿ ಮುನ್ನಡೆಸಿದ್ದಾರೆ. ಅನಂತ ಅನಂತ ವಂದನೆಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳು ತೆರಳುತ್ತಾ ಇದ್ದಾರೆ ಕಾರ್ಯಕ್ರಮದಿಂದ. ನಿಮಗಿದು ಅನಂತ ವಂದನೆಗಳು. ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ, ಎಲ್ಲ ಕನ್ನಡ ಸಂಸ್ಕೃತಿ ಪ್ರಿಯರ ಪರವಾಗಿ, ಎಲ್ಲ ಕನ್ನಡದ ಕಟ್ಟಾಳುಗಳ ಪರವಾಗಿ, ದಾರ್ಶನಿಕರ ಪರವಾಗಿ, ಧಾರ್ಮಿಕ ಚಿಂತಕರ ಪರವಾಗಿ, ಎಲ್ಲ ಗಾಯಕರ ಪರವಾಗಿ, ಕಲಾವಿದರ ಪರವಾಗಿ, ಎಲ್ಲರ ಪರವಾಗಿ, ಸಾಮಾನ್ಯರ ಪರವಾಗಿ, ಶ್ರೀ ಸಾಮಾನ್ಯರ ಪರವಾಗಿ ಅನಂತ ವಂದನೆಗಳು.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಅಂತ ಹೇಳ್ತಾ ಕನ್ನಡಕ್ಕೋಸ್ಕರ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಅದೇ ರೀತಿ ಕರ್ನಾಟಕ ಸರ್ಕಾರ ಅವಿರತವಾಗಿ ಹೋರಾಟ ಶ್ರಮ ಇದ್ದೇ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಕನ್ನಡ ಪ್ರೇಮ ರೀತಿಯಾಗಿ ಮುಂದುವರಿಯಲಿ ಅಂತ ನಾವು ಕೂಡ ಆಶಿಸೋಣ. ಇನ್ನು ಕಾರ್ಯಕ್ರಮಕ್ಕೆ ಶ್ರಮಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸೋಣ. ಮತ್ತೊಮ್ಮೆ ಮಗದೊಮ್ಮೆ ರಾಜ್ಯೋತ್ಸವ ಪ್ರಶಸ್ತಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅನಂತ ಅನಂತ ವಂದನೆಗಳು. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅನಂತ ಅನಂತ ವಂದನೆಗಳು. ಮಾನ್ಯ ಸಚಿವರಾದ ಶಿವರಾಜ್ ಎಸ್ ತಂಗಡಗಿಯವರ ಎಲ್ಲ ಜನಪರವಾದ, ಕಲಾವಿದರ ಪರವಾದ, ಸಂಸ್ಕೃತಿ ಪ್ರಿಯವಾದ, ಕನ್ನಡ ಪರವಾದ ಚಿಂತನೆಗಳಿಗೆ ವಂದನೆಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಬಗ್ಗೆ ಅಪಾರ ಅಭಿಮಾನ ಹೊಂದಿರುವಂತಹ ಎಲ್ಲರೂ ಪ್ರೀತಿಯಿಂದ ಅವರ ಜೊತೆಯಾಗಿದ್ದಾರೆ. ನಿಮಗಿದು ಅನಂತ ವಂದನೆಗಳು. ಎಲ್ಲರೂ ಒಟ್ಟಾಗಿ ಕನ್ನಡವನ್ನ ಉಳಿಸೋಣ, ಕನ್ನಡವನ್ನ ಬೆಳೆಸೋಣ. ಸಿರಿಗನ್ನಡಂ ಗೆಲ್ಗೆ,
ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ನಾವು ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ನಾನು ನಿಮ್ಮ ಮನೆ ಮಗಳು ಕನ್ನಡತಿ ಭಾನುಮತಿ. ನಮಸ್ಕಾರ. ಒಳಿತಾಗಲಿ, ಶುಭವಾಗಲಿ, ಕನ್ನಡ ಮೊಳಗಲಿ, ಬೆಳಗಲಿ.
ಧನ್ಯವಾದಗಳು.
ರಾಮೇಗೌಡರು ಕುಳ್ಳಾಗಿದ್ದಾರೆ. ರಾಮೇಗೌಡರು ಕೊಡಿ. ಅಲ್ಲ ಅಲ್ಲ ಅಲ್ಲ, ಅವರು ಪೇಟ ಪೇಟ ಪೇಟ.